తగ్గు నాకాదు ఉండేది నా మా ఆయనకి. ರಾಮು ಅವರೇ, ಏನು ಮಾಡ್ತಿದ್ದೀರಾ? ಪಕ್ಕದ ಮನೆಗೆ ಹೋದ್ರಾ? Hi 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 P K bro. ಆಯ್ತಾ ಊಟ? ಟಿಫನ್ ಆಯ್ತಾ? ಯಾವಾಗ ಫೇಸ್ ಲೈವ್ ಮಾಡ್ತಾರೋ ನಾ ಕಾಣೆ, ನಾನೇ ಕಾಣೆ, ನಿಮ್ಗೆ ಹೆಂಗೆ ಗೊತ್ತು? ನನಗೆ ಗೊತ್ತಿಲ್ಲ ನಾನು ಯಾವಾಗ ಫೇಸ್ ಲೈವ್ ಮಾಡ್ತೀನಿ ಅಂತ. ಪಿ ಕೆ ಬ್ರೋ, ತಿಂಡಿ ಆಯ್ತಾ? ಪಿ ಕೆ ಬ್ರೋ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Thank you so much ಲೈವ್ಗೆ join ಆಗಿದ್ದಕ್ಕೆ. ಅಮನ್ದೀಪ್ ಅಮ್ಮೋರೆ ಇದ್ದೀನಿ ಅಮ್ಮೋರೆ, ಪಾತ್ರೆ ಜೋಡಿಸ್ತಾ ಇದ್ದೀನಿ. ಅಮನ್ದೀಪ್ ಅಮ್ಮೋರೆ ಯಾರು ಕರೆದಿಲ್ಲ ನಿಮ್ಮನ್ನು, ನಾನು ಕರೆದಿದ್ದು. ಗುಡ್ ಆಫ್ಟರ್ನೂನ್ ದೇವ್ರೇ. ಏ ಯಾರಪ್ಪ ಇವತ್ತು ಫೇಸ್ ಲೈವ್ ಮಾಡಲ್ವಾ ಅಂತ ಕೇಳ್ತಾ ಇದ್ದೀವಿ, ಬನ್ರಪ್ಪ, ಫೇಸ್ ಲೈವ್ ಮಾಡಿದ್ದಾರೆ, ಬನ್ನಿ ಬನ್ನಿ ಎಲ್ಲರೂ. ಆಯಿತು ನಿಮ್ದಾಯ್ತಾ? ಈಗ ಆಯಿತು ಪಿ ಕೆ ಬ್ರೋ, ಈಗ ಜಸ್ಟ್ ಈಗ ತಿಂದು ಪಾತ್ರೆ ತೊಳೆಯೋಣ ಅಂತ ಎಲ್ಲ ಎತ್ತಿರ್ತಾ ಇದ್ದೀನಿ. ಏನು ತಿಂದ್ರಿ P K bro? Omkar, thank you so much Omkar. ಏನು ಸ್ಪೆಷಲ್? ಸ್ಪೆಷಲ್ ಅಂತ ಇಲ್ಲ ಪಿ ಕೆ ಬ್ರೋ, ಹಾಂ ಚಪಾತಿ ಮತ್ತು ಬೀಟ್ರೋಟ್ ಪಲ್ಯ, ಸ್ವಲ್ಪ ಇದಕ್ಕಿನ ಬೇಳೆ ಸಾಂಬಾರು ಅಷ್ಟೇ, ಸ್ಪೆಷಲ್ ಎಂತ ಇಲ್ಲ. ಕಿಚನ್ ರೂಮ್ ಸೇರಿದ್ದೀರಾ? ಹಾಂ, ಕಿಚನ್ ರೂಮ್ ಸೇರಿದ್ದೀನಿ. ರಾಮು ಅಮನ್ದೀಪ್ ಅಮ್ಮೋರೆ, ಟೂ ಮಂತ್ಸ್ದು ಪಾಪು ಅಂದರೆ ಪ್ಲೀಸ್ ಪ್ಲೀಸ್ ನೀವು ಮಾತ್ರ ಪಾಪುದು ಸೂಸು. ಯಪ್ಪ ಅಮ್ಮವ್ರೆ, ನಾನೇ ನೋಡ್ಕೋತೀನಿ ಪಾಪುನ, ನೋಡ್ಕೊಳ್ಳಿ. Thank you so much P K bro, thank you so much. ನನ್ನ ಪಾಪುದು ಹಾಗೆ ಎಲ್ಲ ಕ್ಲೀನ್ ಮಾಡಿಬಿಡಿ, ನಮ್ಮ ಪಾಪುನು ಚಿಕ್ಕದೇ ಅಲ್ವಾ, ನೀವೇ ಕ್ಲೀನ್ ಮಾಡಿಬಿಡಿ ರಾಮು ಅವರೇ. ಸೌಮ್ಯ ಅಮ್ಮೋರೆ, ಪಾತ್ರೆ ಜೋಡಿಸೋದೇ ಜೋಡಿಸ್ದೆ, ನಾನು ಜೋಡಿಸ್ತಿದ್ದೀನಿ, ನೀವೆಲ್ಲಿ ಜೋಡಿಸಿದ್ರಿ? Thank you ಬೇಡ ಮೀ ತೋಟలో ಫ್ರೂಟ್ಸ್ ಇವು, ಪೊಟ್ಯಾಟೊ ಕೂಡ. పొటాటో ఫ్రూట్ కాదు, పొటాటో వెజిటేబుల్. మా తోటలో ఒకే ఫ్రూట్ ఉండేది, దాన్ని ఇస్తా కావాలంటే. ఇంకా ఇడ్సిండ్లే, ఇడ్సినాక ఇస్తా. ಡ್ಯಾನ್ಸ್ ಆಡಿಕೊಂಡು ಅಡುಗೆ ಮಾಡಿ ಲೈವ್ ಮಾಡ್ತಾ ಇದ್ದೀರಾ? ಡ್ಯಾನ್ಸ್ ಎಲ್ಲಿ ಮಾಡ್ತಿದ್ದೀನಿ ಪಿ ಕೆ ಬ್ರೋ, ಕೆಲಸ ಮಾಡ್ತಿದ್ದೀನಿ, ಕೆಲಸ ಕೆಲಸ ಮಾಡ್ತಿದ್ದೀನಿ. ಡ್ಯಾನ್ಸ್ ನಿಮಗೆ ಡ್ಯಾನ್ಸ್ ಅನ್ನಿಸ್ತಿದ್ಯಾ? ಹೆಣ್ಮಕ್ಳ ಜೀವನನೇ ಹಿಂಗೆ, ಏನು ಮಾಡೋದು? ಆಯಿತು ಸೌಮ್ಯಮ್ಮರೇ, ಪಾಪು ಅವರೇ ಬಂದು ಕ್ಲೀನ್ ಮಾಡ್ತೀನಿ, ಮಾಡಿಟ್ಟಿರೋದ್ರಲ್ಲಿದೆ ಕ್ಲೀನ್ ಮಾಡಿಬಿಡಿ. ಅಯ್ಯೋ ಓಂಕಾರ್ ಬ್ರೋ ಅಂತಿದ್ದಾರೆ ನಮ್ಮ ಪಿ ಕೆ ಬ್ರೋ.
I P K bro ಅಂತಿದ್ದಾರೆ ನಮ್ಮ ಓಂಕಾರ. ಏ ಯಾಕೆ ರಾಮು ನಗ್ತಾ ಇದ್ದೀರಾ? ರಾಮು ಅವ್ರೆ ಹೆಂಗ್ ಯಾಕೆ ನಗ್ತಿದ್ದೀರಾ? ಊಟ ಆಯ್ತಾ ಬ್ರೋ ಕೇಳ್ತಿದ್ದಾರೆ ನಮ್ಮ ಓಂಕಾರ. ಓ ಇದೊಂದು ಡೈಲಾಗ್ ಹೇ ಹೊಡಿತೀರಾ, ಹೆಣ್ಮಕ್ಳು ಜೀವನನೇ ಇಷ್ಟು ಅಂತ. ಡೈಲಾಗ್ ಅಲ್ಲ, real fact P K bro, ಅದು ರಿಯಲ್ ಫ್ಯಾಕ್ಟ್ ಗೊತ್ತಾ? ನನ್ನ ಮಗ ಎದ್ದ ಅನ್ಸುತ್ತೆ. ನನ್ನ ಮಗ ಇವತ್ತಿಷ್ಟು ಬೇಗ ಎದ್ಬಿಟ್ಟಿದ್ದಾನೆ. ಪಿ ಕೆ ಓಕೆ ನಗು ಯಾಕೆ ಓಂಕಾರ ಬ್ರೋ? ಆಯಿತು ಬ್ರೋ, ನಿಮ್ದು ಆಯ್ತಾ ಕೇಳ್ತಿದ್ದೆ. ಯಾಕೆ ಇಷ್ಟು ಬೇಗ ಎದ್ದಿದ್ದು ಪಾಪು? ಯಾಕೆ ಕಂದ, ಯಾಕೆಮ್ಮ ಮಲ್ಗಿ. ಹ್ಞೂ ಟಚ್ ಮಾಡಿ ಟಚ್ ಮಾಡಿ.